Hello guys, welcome back to my YouTube channel. So guys, ಇದು ಕಂಟೆಸ್ಟೆಂಟ್ ರಿವ್ಯೂ ಆಗಿರುತ್ತೆ. ನನಗೆ ಏನ್ ಅನ್ಸುತ್ತೆ ಕಂಟೆಸ್ಟೆಂಟ್ಗಳ ಬಗ್ಗೆ, ಈ ಸೀಸನ್ ಕಂಟೆಸ್ಟೆಂಟ್ಗಳ ಬಗ್ಗೆ ಏನ್ ಅನ್ಸುತ್ತೆ ಅದನ್ನ ನಾನು ಹೇಳ್ತೀನಿ. ಸೊ ಗೈಸ್, ಅದಕ್ಕಿಂತ ಮುಂಚೆ ಏನ್ ಗೊತ್ತಾ, ಸೊ ಇವರು ಬಿಗ್ ಬಾಸ್ ಲೆವೆನ್ ಸೀಸನ್ ಅಲ್ಲಿ ಸೊ ಸೀರಿಯಲ್ ಇಂದ ಸಿನಿಮಾ ಇಂದ ಸೊ ಜಾಸ್ತಿ ಜನ ತಗೊಂಡಿದ್ದಾರೆ. ಸೊ ಗೊತ್ತಿಲ್ಲ, ಬೇರೆ ಬೇರೆ ಫೀಲ್ಡ್ ನಾನು ತಗೋಬೋದಿತ್ತು. ಸೊ ಅದು ಅವ್ರಿಗೆ ಬಿಟ್ಟಿದ್ದು ಯಾರ್ಯಾರನ್ನ ತಗೋತಾರೆ ಅಂತ. ಯಾರಾದ್ರೂ ಬರ್ಲಿ, ಕಂಟೆಸ್ಟೆಂಟ್ ಯಾವ ರೀತಿ ಆಡ್ತಾರೆ, ಯಾವ ರೀತಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್. ಯಾವ ರೀತಿ ಇರುತ್ತೆ ಬಿಗ್ ಬಾಸ್ ಸೀಸನ್, ಕಂಟೆಸ್ಟೆಂಟ್ ಯಾವ ಯಾವ ರೀತಿ ಇದಾರೆ ಅಂತ ನೋಡ್ಕೊಂಡು ಹೋಗೋಣ. ಸೊ ಇವಾಗ್ಲೇ ಹೇಳಕ್ ಆಗಲ್ಲ. ಸೊ ಸೈಲೆಂಟ್ ಇದ್ದವರು ವೈಲೆಂಟ್ ಆಗ್ಬೋದು, ವೈಲೆಂಟ್ ಇದ್ದವರು ಸೈಲೆಂಟ್ ಆಗ್ಬೋದು. ಸೊ ನೋಡ್ರಿ ಅಲ್ರಿ ನೀವು ಬಿಗ್ ಬಾಸ್ ಟೆನ್ ಸೀಸನ್ ಒಳಗ ವರ್ತೂರ್ ಸಂತೋಷ್ ಅವರು ಸೈಲೆಂಟ್ ಆಗಿತ್ತು. ಸೊ ಬರ್ತಾ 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 ವೈಲೆಂಟ್ ಆಗೋದ್ರು. ಸೊ ಹಂಗೆ ಇರ್ಬೋದು. ಸೊ ಯಾರ ಕ್ಯಾರೆಕ್ಟರ್ನು ಜಡ್ಜ್ ಮಾಡಕ್ ಆಗಲ್ಲ. ಸೊ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅವ್ರ ಕ್ಯಾರೆಕ್ಟರ್ ಏನು, ಅವ್ರಿಗೆ ಯಾವ ರೀತಿ ಗೇಮ್ ಆಡ್ತಾರೆ, ಯಾವ ರೀತಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಗೊತ್ತಾಗುತ್ತೆ. ಸೊ ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ. ಇವಾಗ ಡೈರೆಕ್ಟ್ ಕಂಟೆಸ್ಟೆಂಟ್ಗಳ ವಿಚಾರಕ್ಕೆ ಬಂದ್ಬಿಡೋಣ ಗಾಯ್ಸ್. ಸೊ ಗಾಯ್ಸ್, ನಾನು ಹಿಂದಿನ ವಿಡಿಯೋದಾಗ ಹೇಳಿನ್ರಿ ಇವರ ದಿವ್ಯಾ ಅಂತೂ. ಸೊ ಹಿಂದಿನ ವಿಡಿಯೋದಾಗ ಏನೇನ್ರಿ, ಭವ್ಯ ಅವ್ರ ಫಸ್ಟ್ ಕಂಟೆಸ್ಟೆಂಟ್ ಆಗಿ ಭವ್ಯ ಅವ್ರು ಬಂದ್ರೆ ಗೀತಾ ಸೀರಿಯಲ್ ಇಂದ ಫೇಮಸ್ ಆಗಿ ಇವಾಗ ಬೇರೆ ಬೇರೆ ಸೀರಿಯಲ್ಗಳನ್ನ ಮಾಡತ್ತಾರ. ಸೊ ಒಬ್ರು ಒಳ್ಳೆ ಕಂಟೆಸ್ಟೆಂಟ್, ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ನನಗೆ ಅನ್ಸತ್ತಾರ. ಸೊ ನೋಡೋಕ್ಕೂ ಚೆನ್ನಾಗದಾರ.
Yeah, boy.
Second contestant ಬಂದ್ಬಿಟ್ಟು ಯಮುನಾ ಅವರು. ಸೊ ಇವರು ಹತ್ತು ವರ್ಷದಿಂದ ಇಂಡಸ್ಟ್ರಿ ಒಳಗೆ ಇದಾರಂತ. ಸೊ ಸೀರಿಯಲ್ಗಳನ್ನ ಮಾಡತ್ತಾರ. ಸೊ ನಾನು ಒಂದ್ ಎರಡು ಸಲ ಏನೋ ನೋಡಿದ್ ನೆನಪು. ಸೊ ಇವರು ಸ್ವಲ್ಪ ಚುರುಕಾಗಿದ್ದಾರೆ. ಸೊ ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಜಾಸ್ತಿ ಆಗ್ಬಾರ್ದು ಅಂತ ನನಗೆ ಅನ್ಸುತ್ತೆ ಗೈಸ್. ಗೋಲ್ಡ್ ಸುರೇಶ್ ಅವ್ರದ್ದು ಮತ್ತೆ ಇವ್ರದ್ದು ಕಾನ್ವರ್ಸೇಷನ್ ಆಗುತ್ತೆ ನಿನ್ನೆ. ಸೊ ಅವ್ರ ಬಗ್ಗೆ ಸ್ವಲ್ಪ ಓವರ್ ಆಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ನನಗೆ ಅನ್ಸ್ತು. ಸೊ ಅದು ಅವಶ್ಯಕತೆ ಇರಲ್ಲ. ಸೊ ಫಸ್ಟ್ ಓಕೆ, ಇವಾಗ ಏನ್ ಅನ್ಸಲ್ಲ. ಸೊ ಹೋಗ್ತಾ ಹೋಗ್ತಾ ಅದೇ ಅವ್ರಿಗೆ ಮೈನಸ್ ಪಾಯಿಂಟ್ ಆಗ್ಬಹುದು. ಇವಾಗ ಹಿಂಗಿದ್ದಾರೆ, ಮುಂದೆ ಹೆಂಗಿರ್ತಾರೆ ಅಂತ ನೋಡೋಣ. ಸೊ ಥರ್ಡ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಧನ್ ರಾಜ್ ಅವರು. ಇವರು social media content creator. So YouTuber, YouTube ಅಲ್ಲಿ ಬ್ಲಾಗ್ಸ್ ಮಾಡ್ತಾರೆ, ಇನ್ಸ್ಟಾದಲ್ಲಿ ಕಾಮಿಡಿ ವಿಡಿಯೋಸ್ ಮಾಡ್ತಿರ್ತಾರೆ. ಸೊ ಒಬ್ಬ ಒಳ್ಳೆ ಕಂಟೆಂಟ್ ಕ್ರಿಯೇಟರು, ಕಾಮಿಡಿಯನ್ನು. ಸೊ ಒಬ್ಬ ಒಳ್ಳೆ ಕಂಟೆಸ್ಟೆಂಟ್ ಅಂತ ನನಗನ್ಸುತ್ತೆ. ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಗೌತಮಿ ಅವರು. ಸೊ ಎಲ್ರು ಎಲ್ರಿಗೂ ಗೊತ್ತಿರುತ್ತೆ, ನಾರ್ಮಲ್ ಆಗಿ ಇವ್ರ ಹೆಸರು ಬಂದಿತ್ತು. ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ಎಲ್ಲರೂ ಅನೌನ್ಸ್ ಮಾಡಿದ್ರು ಗೌತಮಿ ಅವ್ರು ಬರ್ತಾರೆ ಬರ್ತಾರೆ ಅಂತ ಹೇಳಿ. ಗೌತಮಿ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಸೊ ಇವರು ಯಾವ್ದೋ ಸೀರಿಯಲ್ ಇತ್ತು ವಯಸ್ಸು ಮರ್ತೋಗ್ಬಿಟ್ಟೆ. ಹಾ, ಸತ್ಯ ಸೀರಿಯಲ್ ಫೇಮಸ್ ಆದ್ರು. ಸೊ ಇವರು ಒಬ್ಬ ಒಳ್ಳೆ ಕಂಟೆಸ್ಟೆಂಟ್ ಅಂತ ಅನಿಸ್ತು. ಸೊ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇವರು ಕೂಡ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಅನುಷಾ ಅವರು. ಸೊ ಅನುಷಾ ಅವರು ಸೀರಿಯಲ್ ಮಾಡಿದ್ದಾರೆ. ತುಂಬಾ ಕಷ್ಟದ ದಿನಗಳನ್ನ ನೋಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿದ್ರು ಅವ್ರು ಪ್ರೋಮೋದಲ್ಲೇ ಇವಾಗನೇ ಹೇಳಿದ್ರು. ಸೊ ತುಂಬಾ ಕಷ್ಟದ ದಿನಗಳನ್ನ ನೋಡ್ಕೊಂಡ್ ಬಂದಿದ್ದೀನಿ ಅಂತ. ಸೊ ಒಳ್ಳೇದಾಗ್ಲಿ. ಸೊ ಒಬ್ಬ ಒಳ್ಳೆ ಕಂಟೆಸ್ಟೆಂಟ್ ಆಗ್ಲಿ, ಎಂಟರ್ಟೈನ್ಮೆಂಟ್ ಮಾಡ್ಲಿ ಎಲ್ರೂ. ಸೊ ಫಿನಾಲೆವರೆಗೂ ಬರ್ಲಿ, ನೋಡೋಣ. ಇವ್ರು ನೋಡೋಕ್ ಚೆನ್ನಾಗಿದ್ದಾರೆ ಗೈಸ್. ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಧರ್ಮ. ಸೊ ಗೊತ್ತಿರುತ್ತೆ ನಮ್ಗೆ, ಓಯ್ ಕ್ಯಾಡ್ಬರೀಸ್ ಅಲ್ಲಿ ನಾನೇ ಫೇಮಸ್ ಆಗಿರೋದು. ಸೊ ದರ್ಶನ್ ಸರ್ ಮೂವಿಲಿ, ನವಗ್ರಹ ಮೂವಿಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ರಲ್ಲ, ಸೊ ಅವರು ಸೊ ಧರ್ಮ ಅಂತೇಳಿ. ಸೊ ನನಗೆ ಒಂದು ಇಷ್ಟ ಆಗಿದ್ದೇನಪ್ಪ ಅಂತಂದ್ರೆ, ಅವರು ಯಾರಿಂದ ಫೇಮಸ್ ಆಗಿದ್ದಾರೆ, ಸೊ ತೂಗುದೀಪ ಪ್ರೊಡಕ್ಷನ್ ಇಂದಾನೆ ನಾವು ಬಂದಿರೋದು, ಅಲ್ಲಿಂದ ನನ್ನ ಮೊದಲನೇ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿದ್ದು ಅಂತ ಅವರೇ ಹೇಳಿದ್ರು. ಸೊ ಖುಷಿನೂ ಪಟ್ರು. ಸೊ ಅದನ್ನ ಬಿಟ್ರೆ ಸುದೀಪ್ ಸರೇ ಮತ್ ಸುದೀಪ್ ಸರೇ ಧರ್ಮ ಅವ್ರನ್ನ ಮತ್ತೆ ಅನುಷ್ ಅವ್ರನ್ನ ಸ್ವಲ್ಪ ಕಾಲು ಎಳೆದ್ರು. ಸೊ ಇವ್ರದ್ದು ಏನೇನಾಗುತ್ತೆ ನೋಡೋಣ ಒಳಗಡೆ ಹೋದ್ಮೇಲೆ. ಲವ್ ಸ್ಟೋರಿ, ಸೊ ತುಂಬಾ ಲವ್ ಸ್ಟೋರಿಗಳು ಆಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ, ಕಾಮನ್ ಅದು. ಸೊ ಹಿಂದಿನ ಸೀಸನ್ ಅಲ್ಲಿ ಕಾರ್ತಿಕ್ ಮತ್ತೆ ಸಂಗೀತ ಅವ್ರದ್ದು ಆಗಿತ್ತಲ್ಲ, ಸೊ ಆ ರೀತಿ ಇನ್ನ ಧರ್ಮ ಅವ್ರದ್ದು ಅನುಷ್ ಅವ್ರದ್ದು ಏನಾದ್ರು ಆಗುತ್ತಾ ನೋಡೋಣ. ಸ್ವಲ್ಪ ಕಾಲ್ ಎಳೆದ್ರು Sudeep sir Bigg Boss stage ಮೇಲೆ ಹೋದ್ಮೇಲೆ ಏನೇನಾಗುತ್ತೆ ಅಂತ. ಕಂಟೆಸ್ಟೆಂಟ್ ನಂಬರ್ ಸೆವೆನ್ ಜಗದೀಶ್ ಅವರು, ಇವ್ರ ಬಗ್ಗೆ ಏನೋ ಡಿಸ್ಕಷನ್ ಮಾಡಿದೀನಿ, ಲಾಯರ್ ಜಗದೀಶ್ ಅವರು. ಸೊ ತುಂಬಾ ಹೋರಾಟಗಳನ್ನ ಮಾಡಿ ಫೇಮಸ್ ಆಗಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಒಬ್ಬ ಒಳ್ಳೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ನನ್ಗೆ ನನಗೆ ಅನ್ಸುತ್ತೆ. ಕಂಟೆಸ್ಟೆಂಟ್ ನಂಬರ್ ಏಟ್ ಶಿಶಿರ್ ಅವರು, ಹತ್ತು ವರ್ಷ ಅಂತ ಅನ್ಸುತ್ತೆ, ನಂಗೂ ಗೊತ್ತಿಲ್ಲ ಕರೆಕ್ಟ್ ಆಗಿ. ಸೀರಿಯಲ್ಗಳನ್ನ ಸೀರಿಯಲ್ಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಇವ್ರ ಸೀರಿಯಲ್ ಒಂದು ಸೀರಿಯಲ್ ನಾನು ನೋಡಿದ್ದೆ, ಅದು ಕುಲವದು ಅಂತ ಅನ್ಸುತ್ತೆ. ಅದೊಂದು ಸೀರಿಯಲ್ ಹತ್ತು ವರ್ಷದಿಂದಾನು ಇದಾರಂತೆ. ಸೊ ತುಂಬಾ ಕಷ್ಟದ ದಿನಗಳನ್ನ ನೋಡ್ಕೊಂಡು ಬಂದಿದ್ದೀನಿ, ಕಷ್ಟ ಎಲ್ಲ ಅನುಭವಿಸ್ ಬಂದಿದ್ದೀನಿ ಅಂತ ಹೇಳಿದ್ರು ಬಿಗ್ ಬಾಸ್ ವೇದಿಕೆಯಲ್ಲಿ. ಸೊ ಇವರ ನೋಡಿದ್ರೆ ನಂಗೆ ಏನ್ ಅನ್ಸುತ್ತೆ ಅಂತಂದ್ರೆ ಕಾರ್ತಿಕ್ ನೆನಪಾಗ್ತಾರೆ. ಸೀಸನ್ ಟೆನ್ ಅಲ್ಲಿರೋ ಕಾರ್ತಿಕ್ ನೆನಪಾಗ್ತಾರೆ. ಯಾಕಪ್ಪ ಅಂತಂದ್ರೆ ಡ್ಯಾನ್ಸ್ ಆಕ್ಟಿಂಗ್ ಎಲ್ಲ ಸಖತ್ತಾಗಿ ಮಾಡ್ತಾರೆ, ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ನಂಗೆ ಅನ್ಸ್ತು. ಸೊ ಅದನ್ನ ಬಿಟ್ರೆ ತ್ರಿವಿಕ್ರಮ್ ಅವರು ಕಂಟೆಸ್ಟೆಂಟ್ ನಂಬರ್ ನೈನ್. ಸೊ ಇವ್ರಿಗೆ ಇವ್ರಿಗೆ ಫೈಟ್ ಬೀಳುತ್ತೆ ಅಂತ ಅನ್ಸುತ್ತೆ. ಬಿಗ್ ಬಾಸ್ ವೇದಿಕೆಯಲ್ಲಿ ತ್ರಿವಿಕ್ರಮ್ಗೆ ಮತ್ತೆ ಶಿಶಿರ್ಗೆ ಪುಷಪ್ ಮಾಡಕ್ ಹೇಳಿದ್ರು ಸುದೀಪ್ ಸರ್. ಸೊ ಅದಂತೂ ಸಖತ್ತಾಗಿತ್ತು. ಇವ್ರು ಒಳ್ಳೆ ಕಂಟೆಸ್ಟೆಂಟ್ ಅಂತ ಅನ್ಸುತ್ತೆ. ಸೊ ಫೈಟ್ ಬೀಳುತ್ತೆ ಅಂತ ನನ್ಗೆ ಅನ್ಸುತ್ತೆ. ಇವರು ತ್ರಿವಿಕ್ರಮ್ ಅವರು ಸ್ವರ್ಗದಲ್ಲಿದ್ದಾರೆ ಮತ್ತೆ ಶಿಶಿರ್ ಅವರು ನರಕದಲ್ಲಿದ್ದಾರೆ. ಸೊ ಅದರಿಂದ ನೋಡೋಣ ಏನೇನಾಗುತ್ತೆ ಅಂತ. ಕಂಟೆಸ್ಟೆಂಟ್ ನಂಬರ್ ಟೆನ್ ಹಂಸ ಅವರು, ಇವರು ಸೀರಿಯಲ್ ಮಾಡಿದಾರೆ ಅಂತ ನಂಗೆ ಗೊತ್ತಿಲ್ಲ, ಈ ರೀತಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ನೋಡೋಣ. ಸೊ ನಾನಂತೂ ನೋಡಿಲ್ಲ ಹಂಸ ಅವರು ಕಂಟೆಸ್ಟೆಂಟ್ ನಂಬರ್ ನೈನ್. ಯಾರಾದ್ರೂ ನೋಡಿದ್ರೆ ಕಮೆಂಟ್ ಮಾಡಿ ಗಾಯ್ಸ್, ಯಾರಿಗಾದ್ರೂ ಗೊತ್ತಿದ್ರೆ, ಅವ್ರ ಫ್ಯಾನ್ಸ್ ಏನಾದ್ರು ನೋಡ್ತಿದ್ರೆ. So contestant number nine Manasa ಅವರು. ಸೊ ಗೊತ್ತಿರುತ್ತೆ ತುಕಾಲಿ ಸಂತೋಷ್ ಅವ್ರ ಹೆಂಡತಿ, ಇವ್ರ ಬಗ್ಗೆನೂ ಡಿಸ್ಕಸ್ ಮಾಡಿದ್ವಿ. ಸೊ ಇವ್ರು ಬರ್ತಾರೆ ಬರ್ತಾರೆ ಅಂತ. ಸೊ ಹಿಂದಿನ ಸೀಸನ್ ಅಲ್ಲೇ ಗೊತ್ತಾಗಿತ್ತು. ಇದು ತುಕಾಲಿ ಅವ್ರನ್ನ ನೋಡಕ್ ಬಂದಾಗ್ಲಿ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ರು, ಅದರಿಂದ ಗೊತ್ತಾಯ್ತು ನೆಕ್ಸ್ಟ್ ಸೀಸನ್ಗೆ ಇವರೇ ಅಂತ. ಸೊ ಫಿಕ್ಸ್ ಆಗಿದ್ರು. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಗೋಲ್ಡ್ ಸುರೇಶ್ ಅವರು, ಇವರು ನಮ್ಮ ಉತ್ತರ ಕರ್ನಾಟಕದವರು. ಸೊ ಇವ್ರ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದೀನಿ, ಉತ್ತರ ಕರ್ನಾಟಕದವರಿಂದ ಒಬ್ಬರಾದ್ರೂ ಹೋದ್ರಲ್ಲ ಅಂತ. ಸೊ ಸಪೋರ್ಟ್ ಮಾಡೋಣ ಗೈಸ್. ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಐಶ್ವರ್ಯ ಅವರು. ಸೊ ಐಶ್ವರ್ಯ ಅವರು ಸಖತ್ತಾಗಿದ್ದಾರೆ, ಸ್ಟ್ರಾಂಗ್ ಆಗಿ ನಿಲ್ಲಿ, ಎಂಟರ್ಟೈನ್ಮೆಂಟ್ ಮಾಡ್ಲಿ, ಆಟ ಆಡ್ಲಿ. ಸೊ ಫೈನಲ್ ವರ್ಗೂ ಬರ್ಲಿ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಚೈತ್ರ ಕುಂದಾಪುರ ಅವರು, ಇವ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದೀವಿ ಗೈಸ್. ನೆಕ್ಸ್ಟ್ ಕಂಟೆಸ್ಟೆಂಟ್ ಹೋಗ್ಬೇಡ. ಸೊ ಮಂಜು ಅವರು ಕಂಟೆಸ್ಟೆಂಟ್ ನಂಬರ್ ಫಿಫ್ಟೀನ್ ಮಂಜು ಅವರು. ಸೊ ತುಂಬಾ ಸಿನಿಮಾದಲ್ಲಿ ವಿಲನ್ ಆಗಿ ಆಕ್ಟ್ ಮಾಡಿದ್ದಾರೆ. ಸೊ ನಾನು ನೋಡಿದೀನಿ, ತುಂಬಾ ಫೇಲ್ಯೂರ್ಸ್ ನ ನೋಡ್ಕೊಂಡು ಬಂದಿದ್ದಾರೆ. ಸೊ ಇನ್ನೊಂದು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾರೆ ಅಂತ ಗೊತ್ತಾಯ್ತು. ಸೊ ಅದನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಕೋತಾರೆ ಗೊತ್ತಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಕಂಟ್ರೋಲ್ ಮಾಡ್ಕೊಂಡ್ರೆ ಒಳ್ಳೇದು, ಕಂಟ್ರೋಲ್ ಮಾಡ್ಕೊಳ್ಳೇಬೇಕು. ಕಂಟ್ರೋಲ್ ಮಾಡ್ಕೊಂಡ್ ಮಾಡ್ಕೊಂಡ್ ಬಿಟ್ರೆ ಒಳ್ಳೇದು ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೂ ಕೂಡ. ಸೊ ನೋಡೋಣ ಯಾವ ರೀತಿ ಟಾಸ್ಕ್ ಆಡ್ತಾರೆ ಅಂತ. ಕಂಟೆಸ್ಟೆಂಟ್ ನಂಬರ್ ಸಿಕ್ಸ್ಟೀನ್ ಹದಿನಾರು ಮೋಕ್ಷಿತಾ ಪೈ. ಪಾರು ಸೀರಿಯಲ್ ಇಂದ ಎಲ್ರಿಗೂ ಗೊತ್ತಾಗಿದ್ದೆ, ಒಳ್ಳೆ ಕಂಟೆಸ್ಟೆಂಟ್ ಗಾಯ್ಸ್, ಚೆನ್ನಾಗೂ ಇದ್ದಾರೆ ಇವರು. ಮೋಕ್ಷಿತಾ ಅವರು, ದಿವ್ಯಾ ಅವರು, ದಿವ್ಯಾ ತಾನೆ ಅವರು ಮರ್ತೋಗ್ಬಿಟ್ಟೇರಿ. ಸೊ ಮರ್ತೋಗ್ಬಿಟ್ಟೇರಿ. ಸೊ ಭವ್ಯ ಅವರು, ಮತ್ತೆ ಭವ್ಯ ಒಂದು, ಅನುಷ ಎರಡು, ನೆಕ್ಸ್ಟು ಐಶ್ವರ್ಯ ಅವರು ಮತ್ತೆ ಮೋಕ್ಷಿತ್ ಅವರು. ಸೊ ಸಖತ್ತಾಗಿದ್ದಾರೆ ಗೈಸ್, ಚೆನ್ನಾಗಿದ್ದಾರೆ ಅಂತ ಹೇಳಿದೆ ಗೈಸ್. ನೋಡು ನಾ ನೋಡುವ ಯಾವ ರೀತಿ ಗೇಮ್ ಆಡ್ತಾರೆ ಅಂತ. ಎಂಟರ್ಟೈನ್ಮೆಂಟು ಇಂಪಾರ್ಟೆಂಟ್ ಆಗುತ್ತೆ. ಇದಾಗಿತ್ತು ನನ್ನ ಒಪಿನಿಯನು. ಸೊ ಇವರು ಯಾವ ರೀತಿ ಗೇಮ್ ಆಡ್ತಾರೆ, ಯಾವ ರೀತಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ನೋಡೋಣ. ಸೊ ಇವತ್ತಿನ ಎಪಿಸೋಡ್ಗಳನ್ನ ನೋಡ್ಕೊಂಡು ಹೋಗೋಣ. ತ್ರಿವಿಕ್ರಮ್ ಅವ್ರದ್ದು ಫ್ಯಾನ್ ಬೇಸ್ ಸ್ವಲ್ಪ ಜಾಸ್ತಿ ಬೆಳೀತಾ ಇದೆ, ಅವರೇ ಗೆಲ್ತಾರೆ ಹಂಗೆ ಹಂಗೆ ಎಲ್ಲ ಬರ್ತಾ ಇದೆ. ಸೊ ಈಗಾಗಲೇ ಡಿಸೈಡ್ ಮಾಡಕ್ ಆಗಲ್ಲ ಗೈಸ್. ನೋಡೋಣ ಏನೇನಾಗುತ್ತೆ ಅಂತ. ಸೊ ಗೈಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you, take care, bye bye guys.